ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Tata Ace zip iris ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಗೂಡ್ಸ್ ಗಾಡಿ ಒಂದು ಎಂಬತ್ತು ಸಾವಿರ ಬಜೆಟಲ್ಲಿ. ಈ ಗಾಡಿದು ಎಂಬತ್ತು ಸಾವಿರ ಬಜೆಟಲ್ಲಿ ಏನೇನು ಎತ್ತ ಗಾಡಿ ಡೀಟೇಲ್ಸ್ ಎಲ್ಲ ಬೇಕು ಅಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಹೇಳಿದರೆ ತಿಳ್ಕೊಳ್ಳಿ. ಫಸ್ಟು ಪೂರ್ತಿಯಾಗಿ ತಿಳ್ಕೊಂಡ್ರೆ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಆಮೇಲೆ ನಿಮಗೆ ಬೇಕು ಅನಿಸಿದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ, ಅವರು ಏನೇನು ಹೇಳಿದಾರೆ ಅಂತ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರು ವಿಡಿಯೋ ಕೆಳಗಡೆ ಟೈಟಲಲ್ಲೇ ಇರುತ್ತೆ.
ಗಾಡಿ ಕಳಿಸಿರಲ್ಲ, ಯಾವುದದು?
ಅದು Tata Zip sir, Tata Iris Zip.
Zip ಜಿಪ್ಪಲ್ಲಿ iris ಅದು ಎಕ್ಸೆಲ್ ಏನೋ ಬರುತ್ತಾ?
ಇಲ್ಲ sir, Iris Iris base three.
Iris ಅಂತ.
ಹಾಂ ಸರ್.
ಓಕೆ, ಯಾವ್ದು ಮಾಡಲು?
ಟೂ ತೌಸಂಡ್ ಸಿಕ್ಸ್ಟೀನ್ ಇದೆ ಸರ್, ಎರಡು ಸಾವಿರದ ಹದಿನಾರು.
ಓಕೆ, ಓನರ್ ಎಷ್ಟಾಗಿದೆ ಸರ್?
ಓನರ್ ಈಗ ನಾವು ಥರ್ಡ್ ಇದ್ದೇವೆ ಸರ್, ಇನ್ನು ತೊಗೊಳ್ಳೋರು ನಾಲ್ಕು ಆಗ್ತಾರೆ.
ಓಕೆ, ಎಷ್ಟು ಓಡಿದೆ ಗಾಡಿ?
ಅದು ತೊಂಬತ್ತು ಸಾವಿರ ಏನೋ ಓಡಿದೆ sir.
Okay, F C insurance?
ಅದು ಲ್ಯಾಪ್ಸ್ ಇದೆ ಸರ್. ಅದು ಕಸ್ಟಮರ್ ಯಾವ ಥರ ಬರ್ತಾರೆ ಆ ಥರ ಸರ್. ಅವರು ಅವರೇ ಮಾಡಿಸ್ಕೊತೀನಿ ಅಂತಂದರೆ ಒಂದು ರೇಟ್ ಆಗುತ್ತೆ, ನಾವೇ ಮಾಡಿಸ್ಕೊಡ್ಬೇಕಂದ್ರೆ ಒಂದು ರೇಟ್ ಆಗುತ್ತೆ ಸರ್.
ಹ್ಞೂ ಓಕೆ, ಈಗ ರನ್ನಿಂಗ್ ಕಂಡೀಷನ್ ಆಗಿದೆಯಾ ಗಾಡಿ?
ಹಾಂ ಹಾಂ ರನ್ನಿಂಗ್ ಕಂಡೀಷನ್ ಇದೆ ಸರ್.
ಓಕೆ.
ಈಗ ಆಲ್ರೆಡಿ ಡೈಲಿ ಹೊಡಿತೇವೆ ಸರ್ ಅದನ್ನೇ ರೀ.
ಹಾಂ.
ಅದೇ ಸಂಬಂಧ ಅದನ್ನ ಸೇಲ್ ಮಾಡಿಬಿಟ್ಟು ಒಂದು ಕಾರ್ ನೋಡ್ಬೇಕಂತ ಇದ್ದೀನಿ ರೀ, ಓಮಿನಿ.
ಹ್ಞೂ ಹ್ಞೂ
ಓಮಿನಿಗಿದ್ದರೆ ಎಕ್ಸ್ಚೇಂಜು ಮಾಡ್ಬೇಕಂತ ಐತಿ ಸರ್.
ಓಕೆ, ಯಾವುದಾದ್ರು ಓಮಿನಿ ಬಂದರೂ ಎಕ್ಸ್ಚೇಂಜ್ ಮಾಡಿಕೊಡ್ತೀರಾ?
ಎಕ್ಸ್ಚೇಂಜ್ ಮಾಡಿಕೊಡ್ತೀನಿ ಸರ್.
ಓಕೆ, ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
ಹಾಂ, ಟೈರ್ ಸರ್ ಮುಂದಿನ ಎರಡು ಹೊಸವಿದೆ ಸರ್.
ಹಾಂ.
ಹಿಂದ್ಗಡೆದು ಸ್ವಲ್ಪ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ ಸರ್.
ಓಕೆ, ಸ್ಟೆಪ್ನಿ ಐತಾ?
ಹಾಂ, ಸ್ಟೆಪ್ನಿನೂ ಇದೆ ಸರ್, ಸ್ಟೆಪ್ನಿನೂ ಹೊಸದಿದೆ ಸರ್.
ಓಕೆ, ಗಾಡಿ ಏನಾದರೂ ರೀಪೇಂಟು ಟಚಪ್ ಆಗಿದೆಯಾ?
ಏನೂ ಆಗಿಲ್ಲ ಸರ್, ಟಚ್ ಅಪ್ ಅದು ಏನಾಗಿಲ್ಲ ಸರ್.
ಹಾಂ ಹಾಂ.
ರೀಪೇಂಟ್ ಅದು ಏನಾಗಿಲ್ಲ ಸರ್.
ಓಕೆ, ತೊಟ್ಟಿ ಎಲ್ಲ ಚೆನ್ನಾಗೈತಾ?
ಹಾಂ, ತೊಟ್ಟಿ ಇದೆ ಸರ್, ನಾರ್ಮಲ್ ಇದೆ ಸರ್.
ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಹಾಂ ಹಾಂ, ಏನಾದರೂ ಗಾಡಿ ಕೆಲಸ ಇದೆಯಾ?
ಗಾಡಿದು ಏನೂ ಕೆಲಸ ಇಲ್ಲ ಸರ್. ಅದು ಸ್ವಲ್ಪ ಹಿಂದಿನ ಎರಡು ಟೈರ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ, ಅವೆರಡು ಟೈರ್ ಹಾಕಬೇಕು.
ಹಾಂ.
ಅವರೇಜ್ ಎಲ್ಲ ಚಲೋ ಇದೆ ಸರ್.
ಓಕೆ ಓಕೆ, ಈಗೆಲ್ಲ ಮೈಲೇಜ್ ಎಲ್ಲ ಚೆನ್ನಾಗಿ ಬರ್ತಿದೆಯಾ?
ಹಾಂ, ಮೈಲೇಜ್ ಎಲ್ಲ ಚಲೋ ಬರ್ತದೆ ಸರ್. ಒಂದು Twenty four twenty three ಬರ್ತದೆ ಸರ್.
okay. ಓಕೆ, ತಗೊಳ್ಳೋದು.
ನಮ್ಮ ಕೈಯಲ್ಲಿ ನಾವು ಹಾಡು ಹೊಡಿತೀವಲ್ಲ ಸರ್, ಅಂತ ಇಲ್ಲಿ ನಮ್ದು ಹೇಗೆ ರೀ ಗೇರೆಲ್ಲ ಚೇಂಜ್ ಮಾಡ್ಕೊಂಡು ಹೊಡಿಬೇಕಾಗ್ತೈತೆ, ಹಳ್ಳಿ ಅಲ್ಲ ಸರ್ ಇಲ್ಲಿ.
ಹಾಂ ಹಾಂ ಹಾಂ.
ಹಾಂ, ಅದ್ರ ಸಲುವಾಗಿ ಒಂದು ಟ್ವೆಂಟಿ ತ್ರೀ ಮಟ್ಟ ಬರ್ತೈತೆ ಸರ್ ಡೀಸೆಲ್.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲ?
ಹಾಂ ಸರ್. ಏನು ಫೈನಾನ್ಸ್ ಅದು ಏನಿಲ್ಲ ಸರ್.
ಒರಿಜಿನಲ್ ರೆಕಾರ್ಡ್ಸ್ ಎಲ್ಲ ಇದಾವಾ?
ಹಾಂ, ಒರಿಜಿನಲ್ ರೆಕಾರ್ಡೆಲ್ಲ ನನ್ನ ಹತ್ರನೇ ಇದೆ ಸರ್.
ಓಕೆ, ಈಗ ತೊಗೊಳೋರ್ಗೆ ಏನು ಖರ್ಚಿಲ್ಲ ಗಾಡಿದು?
ಸರ್, ತಗೊಳ್ಳೋರ್ದು ಏನೂ ಖರ್ಚಿಲ್ಲ ಸರ್. ಅವರು ಅದು ಎಫ್ ಡಿ ಎಫ್ ಸಿ ಮತ್ತು ಇನ್ಸೂರೆನ್ಸು ತುಂಬ್ಕೊಂಡ್ಬಿಟ್ಟು ಹೊಡಿಬೋದು.
ಹ್ಞೂ ಹ್ಞೂ ಈಗ ಎಫ್ ಸಿ ಇನ್ಸೂರೆನ್ಸು ಅವರೇ ಮಾಡಿಸ್ಕೊಂಡ್ರೆ ಏನು ರೇಟಿಗೆ ಕೊಡ್ತೀರಾ?
ಗಾಡಿ ಸರ್, ಗಾಡಿಗೆ ನಾನು ವಿದೌಟ್ ಎಫ್ ಸಿ ಮತ್ತು ಇನ್ಸೂರೆನ್ಸು ಒಂದು ಏಯ್ಟಿ ತೌಸಂಡ್ ಹೇಳ್ತೀನಿ ಸರ್.
ಎಂಬತ್ತು ಸಾವಿರ?
ಎಂಬತ್ತು ಸಾವಿರ ಹೇಳ್ತೀನಿ ಸರ್.
ಏನೋ ಹೆಚ್ಚು ಕಮ್ಮಿ ಆಗುತ್ತಾ?
ಹಾಂ, ಹೆಚ್ಚು ಕಡಿಮೆ ಆಗುತ್ತೆ sir.
Okay, F C insurance ಅವರೇ ಮಾಡಿಸ್ಕೊಬೇಕು, ಎಂಬತ್ತು ಸಾವಿರದಲ್ಲಿ ಇನ್ನೂ ಕಡಿಮೆ ಆಗುತ್ತೆ.
ಹಾಂ ಹಾಂ ಕಡಿಮೆ ಆಗುತ್ತೆ ಸರ್, ಕಡಿಮೆ ಆಗುತ್ತೆ.
ಓಕೆ, ಎಫ್ ಸಿ ಇನ್ಸೂರೆನ್ಸ್ ನೀವೇ ಮಾಡಿಸ್ಕೊಟ್ರೆ?
ಅದು ಬೇರೆ ರೇಟ್ ಆಗುತ್ತೆ ಸರ್. ಅದು ಎಫ್ ಸಿ ಇನ್ಸೂರೆನ್ಸು ಅದನ್ನು ಆರ್ ಟಿ ಓದಲ್ಲಿ ಕೇಳ್ಕೊಬೇಕು.
ಹಾಂ.
ಕೇಳ್ಕೊಂಬಿಟ್ಟು ಅದನ್ನು ಕಸ್ಟಮರ್ಗೆ ಹೇಳ್ತೀನಿ ಸರ್.
ಓಕೆ, ಅಂದರೆ ಅದ್ರದ್ದು ಏನು ಬರುತ್ತೋ ಚಾರ್ಜ್ ಅದು ಕೊಟ್ಟರೆ ನೀವು ಮಾಡಿಸ್ಕೊಡ್ತೀರಾ?
ಹಾಂ, ಮಾಡಿಸ್ಕೊಡ್ತೀನಿ ಸರ್, ಮಾಡಿಸ್ಕೊಡ್ತೀನಿ.
ಓಕೆ ಓಕೆ ಗಾಡಿ ಇರೋದೆಲ್ಲಿ?
ಹಾಂ ಸರ್. ಗಾಡಿ ಸರ್ ಇದು ಬೆಳಗಾವ್ ಹತ್ರ ಮಾರಿಯಾಳ್ ಅಂತ ಊರಿದೆ, ಅಲ್ಲಿದೆ ಸರ್.
ಓಕೆ, ಬೆಳಗಾವಿಯಿಂದ ಎಷ್ಟು ದೂರ ಆಗುತ್ತೆ?
ಬೆಳಗಾಂದಿಂದ ಒಂದು ಹದಿಮೂರು ಹದಿನಾಲ್ಕು ಕಿಲೋಮೀಟ್ರ್ ಆಗುತ್ತೆ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೇ ಹಾಕಿರಿ ಸರ್, ಇದೇ ಹಾಕಿರಿ.
ಓಕೆ ಸರ್, ಆಯಿತು.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ನೋಡಿ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ನಿಮಗೆ, ಸಂಪರ್ಕಿಸಿ ಅಂತೇಳಿ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಎಲ್ಲ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನೀವು ಯಾವಾಗ ಕುಂತ್ರೆ ಅವರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಇನ್ನೂ ಕಡಿಮೆನೂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಂಬೇಕಂದ್ರೆ ಆ ಗಾಡಿದು ಒಂದು ಐದರ ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸಕ್ಕಂದ್ರೆ ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ಕೂಡ ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಗಾಡಿ ಅವಶ್ಯಕತೆ ಇದ್ದರೆ ಅಂತರ ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ. Thank you.